ಹಸು ಮತ್ತು ಹುಡುಗನ ಸ್ನೇಹ. ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ರಮೇಶ್ ಎಂಬ ಒಂದು ಪುಟ್ಟ ಹುಡುಗನಿದ್ದ. ಅವನು ದಿನವೂ ಶಾಲೆ ಮುಗಿಸಿ ಬಂದು ತಮ್ಮ ಮನೆಯ ಹತ್ತಿರದ ಹಸಿರು ಹೊಲಗಳಲ್ಲಿ ಆಡುವಾಗ ಅಲ್ಲಿ ಇದ್ದ ಒಂದು ಹಸು ಅವನನ್ನು ದಿನವೂ ನೋಡುತ್ತಿರುತ್ತಿತ್ತು. ದಿನಗಳು ಹೋದಂತೆ ರಮೇಶ್ ಮತ್ತು ಆ ಹಸು ಒಬ್ಬರಿಗೊಬ್ಬರು ಹತ್ತಿರವಾಗಿದ್ದರು. ರಮೇಶ್ ಹಸುವಿಗೆ ಹಣ್ಣು, ಹುಲ್ಲು, ಜೋಳದ ತುಂಡುಗಳನ್ನು ತಿನ್ನಿಸುತ್ತಿದ್ದ. ಹಸು ಕೂಡ ಆತನನ್ನು ದಯೆಯಿಂದ ನೋಡುತ್ತಿತ್ತು ಮತ್ತು ತನ್ನ ಬಾಲವನ್ನು ಅಲುಗಾಗಿಸಿ ಅದರ ಪ್ರೀತಿಯನ್ನು ತೋರಿಸುತ್ತಿತ್ತು. ಇಬ್ಬರು ಸ್ನೇಹಿತರಂತೆಯೇ ದಿನ ಕಳೆಯುತ್ತಿದ್ದರು. ಒಬ್ಬರ ಭಾಷೆ ಇನ್ನೊಬ್ಬರಿಗೆ ಅರ್ಥ ಮಾಡಿಕೊಳ್ಳಲು ಆಗದಿದ್ದರೂ ಹೃದಯದ ನಂಟು ಬೆಸೆದಿತ್ತು. ಒಂದು ದಿನ ರಮೇಶ ಹೊಲದ ಬದಿಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾಗ ಆಕಸ್ಮಿಕವಾಗಿ ಅವನ ಕಾಲು ಜಾರಿ ಒಂದು ಗುಂಡಿಗೆ ಬಿದ್ದನು. ಚಿಕ್ಕವನಾದ್ದರಿಂದ ಆತನಿಗೆ ಹೊರಬರಲಾಗಲಿಲ್ಲ. ಈ ದೃಶ್ಯವನ್ನು ನೋಡಿದ ಆ ಹಸು ತಕ್ಷಣ ಅಂಬ ಅಂಬ ಎಂದು ಬೊಬ್ಬೆ ಹಾಕಿ ಆತನ ಮನೆಯವರಿಗೆ ತಿಳಿಸಿತು. ಮನೆಮಂದಿ ಓಡಿ ಬಂದು ಹುಡುಗನನ್ನು ರಕ್ಷಿಸಿದರು. ಈ ಘಟನೆಯಿಂದ ಎಲ್ಲರೂ ಆ ಹಸುವಿನ ಬುದ್ಧಿಮತ್ತೆಗೆ, ದಯೆಗೆ ಹಾಗೂ ನಿಷ್ಠೆಗೆ ಅಚ್ಚರಿ ವ್ಯಕ್ತಪಡಿಸಿದರು. ರಮೇಶ ಕೂಡ ಕಣ್ಣೀರಿನಿಂದ ಹಸುವನ್ನು ಮುದ್ದಾಗಿ ಅಪ್ಪಿಕೊಂಡ. ಪ್ರೀತಿ ಮತ್ತು ಸ್ನೇಹಕ್ಕೆ ಭಾಷೆಯ ಅಗತ್ಯವಿಲ್ಲ. ನಿಷ್ಠೆ, ದಯೆ, ಸಹಾನುಭೂತಿ ಇವು ಎಲ್ಲ ಜೀವಿಗಳಲ್ಲಿ ಇರಬಹುದು. ಪ್ರಾಣಿಗಳಿಗೂ ಭಾವನೆಗಳು ಇರುತ್ತವೆ ಮತ್ತು ಅವುಗಳು ಸಹ ನಿಜವಾದ ಸ್ನೇಹಿತರಾಗಬಹುದು. ನೀವು ಕೂಡ ಎಲ್ಲ ಪ್ರಾಣಿಗಳನ್ನು ಪ್ರೀತಿಸಿ ಪ್ರಾಮಾಣಿಕ ಸ್ನೇಹ ಬೆಳೆಸಿಕೊಳ್ಳಿ.